ಕೈ ನೋಡಿ, <laughs> ಪ್ಲೇಟ್ ಸೆಟ್ಸ್ ಎಲ್ಲ ಬಿದ್ದೋಗಿತ್ತು ಇವಾಗ. ಔಟ್ ಆಫ್ ಪ್ಲಾನ್ ಗೈಸ್. ನಾನು ತಂದ್ಕೊಡಿ ನುಗ್ಗೆಕಾಯಲ್ಲಿ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ವ್ರತ ಎಲ್ಲ ಮಾಡಬೇಡಿ, ತಪಸ್ಸೆಲ್ಲ ಮಾಡಬೇಡಿ ಅಂತಂತ ಸಾಕು.
ಎಲ್ಲ ಅಡುಗೆ ಆಗಿದೆ ಅಂತ ಹಿಂಗ್ ನೋಡಿ ಪಕ್ಕದಲ್ಲಿ.
ಶೌರ್ಯ ರಮ್ಮ ಇರೋ ಚೆನ್ನಾಗಿದ್ದಾನೆ. ಅಡುಗೆ ಚೆನ್ನಾಗಿ ಮಾಡಿಲ್ಲ ಗಗನ.
ಅಲ್ಲೇ ನಾನು ಬಂದಿದ್ದೀನಿ.
ಇವನು ಗೌರಿ ಹಬ್ಬಕ್ಕೆ.
ಮಹಾಲಕ್ಷ್ಮಿಗೆ ಮತ್ತೆ ಗೌರಿ ಹಬ್ಬಕ್ಕೆ ಎರಡಕ್ಕೂ ಸೇರಿಸಿ ಬಳೆ ತಗೊಂಡಿದ್ದಾರೆ.
ಉಳ್ಳಿ ಜುಣುಕ.
ಉಳ್ಳಿ ಜುಣ್ಕ ಅಂತ ಗೈಸ್. ಫುಲ್ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಬಿಟ್ಟಿದ್ದೀರಾ.
ಯಾಕಂದ್ರೆ ಹೋದ್ ಸತಿ ಆಗ್ಲೇ ಗೆದ್ದು ಗೊತ್ತಾಗಿದೆ.
ಯಾರು ಬರಲ್ಲ ಅಂತ, ಯಾರು ಬರಲ್ಲ ಅಂತ. Hi guys,
Welcome back to Saga Stories.
Saga ಸ್ಟೋರಿಯ ಇವತ್ತಿನ ಬ್ಲಾಗ್ಗೆ ಸ್ವಾಗತ. ನಿನ್ನೆ ಭೀಮನವಾಸಿ ಬ್ಲಾಗ್ ಎಲ್ಲ ನೋಡಿರ್ತೀರಾ. ನಮ್ಮ ಮೇಡಮ್ ಅವ್ರು ನಮ್ಗೆ ಚೆನ್ನಾಗಿ ನಮ್ಮ ಪಾದನ ಬೆಳ್ಳಗೆ ಮಾಡೋರೆ. ಆಮೇಲೆ ತೊಳೆದ್ಬಿಟ್ಟು ನನ್ನ ಕಾಲ ಮೇಲೆ ಒಂದು ಕರ್ಪೂರ ಕೂಡ ಹಚ್ಚಿದ್ರು. ಅದೆಲ್ಲ ವಿಡಿಯೋ ಮಾಡಿಲ್ಲ ಗೈಸ್.
ಸುಟ್ಟೋಗಿದ್ಯಾ ಕಾಲು?
ಏನಿಲ್ಲ ಗೈಸ್, ಜಸ್ಟ್ ಜೋಕ್ಸ್ ಅಪಾರ್ಟ್. ಇವತ್ತಿನ ಬ್ಲಾಗಲ್ಲಿ ಏನು ಅಂದರೆ ನಾವೇನು ಮಾಡ್ತೀವಿ ದಿನ ಅಂತ.
ನಮ್ ದಿನ ಹೇಗಿರುತ್ತೆ ಅಂತ.
ಆ್ಯಂಡ್ ನಮ್ಮ ಮನೆಗೆ ಒಬ್ಬರು ಅತಿಥಿ ಬಂದಿದ್ದಾರೆ. ಅಲ್ಲಿ ನೋಡಿ ಹೆಂಗೆ ಮುಕ್ಕುತ್ತವ್ರೆ. ಅತಿಥಿ ದೇವೋ ಭವ ಅಂತ ಹೇಳೋದಷ್ಟೇ ನಾವು, ಅದನ್ನು ಅವರು ಪಾಲಿಸ್ತಾ ಇದ್ದಾರೆ.
ಪಾಪ ಕಣ್ಣಾಕ್ಬೇಡಿ, ಅವ್ರಿಗೆ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟಿದೆ.
ಯಾ ಗೈಸ್, ನನಗೆ ಸ್ವಲ್ಪ ಹುಷಾರಿಲ್ಲ, ಚಳಿ ಜ್ವರ ಬಂದ್ಬಿಟ್ಟೈತೆ. ಅದಕ್ಕೆ ಅವ್ನಿಗೆ ಇವಾಗ ನಾನು ಕ್ಲಿನಿಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಧರ್ಮಪತ್ನಿಯವರು ಚಿತ್ರಾನ್ನ ತಿಂಡಿ ಮಾಡಿದ್ದಾರೆ. ಆ್ಯಂಡ್ ಇವತ್ತು ಶೌರ್ಯ ಅವರ ಅಮ್ಮ ಮತ್ತು ಅವ್ರ ಚಿಕ್ಕಮ್ಮ ಏನೋ ಬರ್ತಾರಂತೆ ಶೌರ್ಯನ ನೋಡೋಕ್ಕೆ.
ಶೌರ್ಯ ಹುಷಾರಿಲ್ಲ ಅಂತ ನೋಡಕ್ಕೆ.
ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೆಂಗಿರುತ್ತೆ ಅಂತ ತೋರಿಸ್ತೀವಿ.
ನನ್ ಚಿತ್ರಾನ್ನ ಈ ಥರ ಇದೆ ಅಷ್ಟೇ.
ಚಿತ್ರಾನ್ನ ಚಿತ್ರಾನ್ನ ಥರ ಇದೆ ಗೈಸ್. ಇದು ಫಿಗರ್, ಇದು ರೈಸ್, ಫಿಗರ್ ರೈಸ್. <laughs> ಚಿಕ್ಕ ವಯಸ್ಸಲ್ಲಿ ಗೈಸ್ ಚಿತ್ರಾನ್ನಕ್ಕೆ ಫಿಗರ್ ರೈಸ್ ಅಂತ ಸುಳ್ಳು ಸುದ್ದಿ ಹರಿಸಿದ್ರು. ಆಮೇಲೆ ಗೊತ್ತಾಯ್ತು ಅದು ಲೆಮನ್ ರೈಸ್ ಅಂತ. ಚಿತ್ರಾನ್ನ ಚೆನ್ನಾಗಿ ಮಾಡಿದ್ರು ಗೈಸ್. ಗಗನ, ಹೆಂಗಾಯ್ತು ಚಿತ್ರಾನ್ನ?
ಟೇಸ್ಟ್ ಗೊತ್ತಾಗ್ತಿಲ್ಲ.
ಟೇಸ್ಟ್ ಗೊತ್ತಾಯ್ತಲ್ಲ ಗೈಸ್, ನಾಲ್ಗೆ ಸತ್ತೋಗೈತು ಅವನಿಗೆ. ಒಂದು ಟೇಸ್ಟ್ ಬಡ್ಸಲ್ಲ, ಹುಷಾರಿಲ್ಲದೆ ಸತ್ತೋಗ್ಬಿಟ್ಟಿದೆ. ನಾನು ನೋಡಿ ಚಿತ್ರಾನ್ನಕ್ಕೆ
ದನಿನ್ ಬೂಸ ಕೊಟ್ಟರು ನಂಗೆ ಅದೇ ಟೇಸ್ಟು, ಅಮೃತ ಕೊಟ್ಟರು ಅದೇ ಟೇಸ್ಟು.
ಕೊಟ್ಟರು ಅದೇ ಟೇಸ್ಟು. ನೋಡಮ್ಮ ದನಿನ್ ಬೋಸ ಅಂತ ನೀ ಚಿತ್ರಾನ್ನ. ಆ್ಯಸ್ ಯೂಶುವಲ್ ನಾವು ಮೊಸರು ಹಾಕೊಂಡು ತಿಂತಾ ಇದೀವಿ ಗೈಸ್ ಚಿತ್ರಾನ್ನಕ್ಕೆ, ಯಾರು ಬೈಕಬೇಡಿ ಗೈಸ್. ಇವಾಗ ಜಸ್ಟು ಶೌರ್ಯನ ಕ್ಲಿನಿಕ್ಗೆ ಕರ್ಕೊಂಡೋಗಿ ಚೆಕಪ್ ಮಾಡಿಸಿ ಕರ್ಕೊಂಡು ಬಂದಿದ್ದೀನಿ. ಎಲ್ಲಿಗೆ ಬಂದಿದ್ದೀವಿ ಅಂದರೆ ತರಕಾರಿ ಅಂಗಡಿ ಬಂದಿದ್ದೀವಿ ನಮ್ಮ ವಿಜಯನಗರದ್ದು. ಅಲ್ಲಿ ನೋಡಿ ಅವರ ಅಪ್ಪ ಅಮ್ಮನ ಜೊತೆ ಏನೋ ಮಾತಾಡ್ತಾವನೆ, ಫ್ರೂಟ್ಸ್ ತಗೊಬನ್ನಿ ಅಂತ.
ಇದು ದಾಳಿಂಬೆ.
ನಾವು ಈಗ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀವಿ. ಗಗನ ಅವರು ನುಗ್ಗೆಕಾಯಿ ತೊಗೊಬರಕ್ಕೆ ಹೇಳಿದ್ದಾರೆ. ನುಗ್ಗೆಕಾಯಿ ನೋಡೋಣ ಬನ್ನಿ ಹೆಂಗಿದೆ ಅಂತ. ಇಲ್ಲಿ ಎಷ್ಟು ತೊಗೋಬೇಕು ಗೊತ್ತಿಲ್ಲ, ಸುಮ್ಮನೆ ಅಂದಾಜು ಕೈ ತುಂಬ ತೊಗೊಂಡೋಗ್ತೀನಿ. ಸಾಕಲ್ವ ಇಷ್ಟು? ಓಕೆ ಗೈಸ್, ಸುಮ್ಮನೆ ತೋರಿಸಿದ್ದು ಅಷ್ಟೇ, ಕಷ್ಟಪಟ್ಟು ಆಯ್ಕೊಂಡಿದ್ದೀವಿ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. How are you bro? ಅವನ ಕೈ ನೋಡಿ, <laughs> ಪ್ಲೇಟ್ ಸೆಟ್ಸ್ ಎಲ್ಲ ಬಿದ್ದೋಗಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೇತರಿಸ್ಕೊತಾ ಇದ್ದಾನೆ. All because well wishers, fans, ಅಭಿಮಾನಿಗಳು <laughs> ಎಲ್ಲರ ಆಶೀರ್ವಾದ. <laughs>
ನೀನು ಹೋಗ್ಬೇಕು, ಬಿಸಿಲಲ್ಲಿ ಇರ್ಬಾರ್ದು ಅಂತ ಹೇಳೋರು.
Out of plan guys. ನಾನು ತಂದ್ಕೊಡಿ ನುಗ್ಗೆಕಾಯಲ್ಲಿ, ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ.
ಗೈಸ್, ಚಿಕ್ಕ ಕುಕ್ಕರ್ ಗೈಸ್, ಇಷ್ಟೇ ಕುಕ್ಕರಲ್ಲಿ ಇಷ್ಟೇ ಸಾರು ಮಾಡೋಕ್ಕಾಗಲ್ಲ.
ನಾನು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ. ನಾನು ಬರೋಷ್ಟರಲ್ಲಿ ನೋಡಿ ಶೌರ್ಯ ಅವರಮ್ಮ, ಅವರ ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲ ಬಂದವ್ರೆ. ಊಟನೂ ಮಾಡ್ಬಿಟ್ಟವ್ರೆ. ಅಂದರೆ ಅರ್ಜೆಂಟ್ ಅವ್ರು ವಾಪಸ್ ಹೋಗೋಕ್ಕೆ. ಈಗ ನಾವು ಊಟ ಮಾಡಬೇಕು. ನಮಗೆ ಊಟ ಹಾಕ್ಕೊಡ್ತಾರೆ ಗಗನವರು. ಊಟ ಹಾಕ್ಕೊಡಿ, ಊಟ ಟೇಸ್ಟ್ ಐತೆ.
ಎಷ್ಟೈತೆ ಅದು ಹೇಳ್ತಾ ಇದ್ರೆ ಆಗಲ್ಲ ನಮ್ಗೆ.
ಹೇಳ್ದೆ ಹತ್ರ ಆಗಲ್ಲ, ಬ್ಲಾಗ್ ಕಂಪ್ಲೀಟ್ ಆಗಲ್ಲ.
ಬೇರೆ ಏನಾದ್ರು ಹೇಳಿ,
ಓ ಇವ್ ನೋಡಿ ಗೈಸ್,
ಡಿಫ್ರೆಂಟಾಗಿ ಹೇಳ್ಬೋದಾ ಇದನ್ನೇ?
ಊಟ ಅಂದರೆ ಸಡನ್ನಾಗಿ ಪ್ರತ್ಯಕ್ಷ ಆಗ್ತಾನೆ. ಇಲ್ಲ ಅಲ್ಲಿದ್ದ, ಈಗ ಸಡನ್ನಾಗಿ ಇಲ್ಲಿ ಬಂದ್ಬಿಟ್ಟ.
ನಿಮ್ಗೆ ಶಿವಕುಮಾರ್ನ ನೋಡ್ಬೇಕು ಅಂತಂದ್ರೆ ಅಡುಗೆ ಆಗಿದೆ ಅಂತನ್ನಿ,
ಏ, ಚಿತ್ರಾನ್ನ ಹಾಕೊಡ್ಲಾ?
ಹಾಂ,
ಅಡುಗೆ ಆಗಿದೆ ಅಂದ್ರೆ ಸಾಕು.
ಚಿತ್ರಾನ್ನ ಸ್ವಲ್ಪ ಸ್ವಲ್ಪ ಚಿತ್ರಾನ್ನ.
ಶಿವಕುಮಾರ್ ಪ್ರತ್ಯಕ್ಷ ಆಗ್ತಾರೆ.
ನೀವು ಯಾರಾದ್ರೂ ಶಿವಕುಮಾರ್ ನಿಮ್ಮ ಮನೆಗೆ ಇನ್ವೈಟ್ ಮಾಡಬೇಕು, ಅದನ್ನ ನೋಡ್ಬೇಕು ಅಂತಂದ್ರೆ ಎಲ್ಲ ಅಡುಗೆ ಆಗಿದೆ ಅಂತಂದ್ರೆ ಸಾಕು, ಹಿಂಗ್ ನೋಡಿ ಪಕ್ಕದಲ್ಲಿ.
ಶಿವಕುಮಾರ್ನ ನೋಡಬೇಕು, ವ್ರತ ಎಲ್ಲ ಮಾಡಬೇಡಿ, ತಪಸ್ಸೆಲ್ಲ ಮಾಡಬೇಡಿ ಅಂತಂತ ಸಾಕು, ಪಕ್ಕದಲ್ಲಿ ಶಿವಕುಮಾರ್ ಇರ್ತಾರೆ.
ಬೆಳಗ್ಗೆಯಿಂದ ನಾನು ಇಲ್ಲೇ ಇದ್ದು ಏನೇನ್ ಬೇಕೆಲ್ಲ ತಂದ್ಕೊಟ್ಟವ್ ನಾನು.
ನೀನು ಸಾಂಬಾರು ಮಾಡ್ದವ್ ನೀನು ತಾನೆ?
ಅಲ್ಲ ಅವಳು, ನಾನು ಇನ್ನಂಗೆ ಒಪ್ಕೊಳ್ಳಲ್ಲ ಮಗ, ಎಲ್ಲನೂ ನಾನೇ ಮಾಡಿದೆ ಅಂತ ಎಲ್ಲ ಮಾಡಿದ ಗಗನ.
ಏ ಅಲ್ಲ, ಎಲ್ಪ್ ಮಾಡಿದ್ರ ಹೋಗ್ಲಿ, ಹೆಲ್ಪ್ ಮಾಡಿದ್ರ?
ಏನೊಂದು ಎರಡು ಐಟಮ್ ತಂದ್ಕೊಟ್ಟು, ಹಾಂ ಹ್ಞೂ ಏನು ಕೇಳಿದೆಲ್ಲ ತಂದ್ಕೊಟ್ಟು ಒಂದು ಎರಡು ಸತಿ.
ನಾ ಇಲ್ಲ ಅಂತ ಹೆಲ್ಪ್ ಮಾಡಿದ್ರ? ಏನು ಮಾಡಲ್ಲ, ಕೂತ್ಕೊಂಡು ಟಿವಿ ನೋಡ್ತಾ ಇರ್ತೀಯ ಅಷ್ಟೇ.
ಸರಿ, ಮಲ್ಕೊಂಡಿದ್ದ.
ಯಪ್ಪ, ಹೆಲ್ಪ್ ಮಾಡ್ರಂತೆ ಶೌರ್ಯ ಅವರಮ್ಮ ಹೇಳ್ತಾರೆ. ಗೈಸ್, ಕಥೆಯಲ್ಲಿ ಹೊಸ ಎಂಟ್ರಿ. ನಮ್ಮ ಚಂದ್ರಾಪಟ್ಟಣದ ಉದಯ್, ಭಾಸ್ಕರು, ಅವನ ಫ್ರೆಂಡ್ಸು ಎಲ್ಲ ಬಂದವ್ರೆ. ಎಲ್ಲೋಗಿದ್ರಿ?
ದೇವಸ್ಥಾನದ ಪೂಜೆಗೆ ಹೋಗಿದ್ವಿ.
ಭೂವರ ಸ್ವಾಮಿ ದೇವಸ್ಥಾನಕ್ಕೆ.
ಅಲ್ಲಲ್ಲ, ಇನ್ನೊಂದು ಅದ್ ಬಿಟ್ಟು ಇನ್ನೊಂದಕ್ಕೆ ಹೋದ್ವಿ.
ಹಾಂ,
ಅಲ್ಲಿ ಅವರು ತಂದ್ಬಿಟ್ಟು ಪೂಜೆ ಮಾಡೋದು ಲೇಟ್ ಆಗೋಯ್ತು.
ಏನ್ ದೇವ್ರ ಭಕ್ತಿ ಜಾಸ್ತಿ ಆಗ್ತೈತೆ.
ಭಾಸ್ಕರ್ ಅವ್ರು ಏನು ಸಮಾಚಾರ?
ಹೇಳ್ಬೇಕು, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ. ಇವ್ರಿಗೆ ಹೆಸರು ಗೊತ್ತಾಗಿಲ್ಲ.
ಪೃಥ್ವಿ ಅಂತ.
ಪೃಥ್ವಿ, ಓಕೆ. ಇಲ್ಲ, ನಿಂಗೋಸ್ಕರ ಕಾಯ್ತಾರೆ ಕಣ ಶೌರ್ಯ ಅವರಮ್ಮ, ಉದಯ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ಆಂಟಿ ಅಲ್ಲ, ಶೌರ್ಯ ಅವ್ರ ಮನೆಗೆ.
ಶೌರ್ಯ ಅವರಮ್ಮ ಇರೋ ಚೆನ್ನಾಗಿದ್ದಾನೆ, ಅಡುಗೆ ಚೆನ್ನಾಗಿ ಮಾಡಿಲ್ಲ ಗಗನ.
ಅಲ್ಲೇ ನಾನು ಬಂದಿದ್ದೀನಿ ಫ್ರೇಮ್.
ಯಾರು ಅಂತ ಪರಿಚಯ ಮಾಡ್ಕೊಡವ.
ಇವನು ಹಾಂ, ಆಂಟಿ ಬೀಳ್ಕೊಡುಗೆ ಮಾಡಕ್ಕೆ ಬಂದವನೆ.
ಬೀಳ್ಕೊಡುಗೆ ಕೊಡಕ್ ಬಂದಿದ್ದೀನಿ, ಕೊಡುಗೆ ಕಳಿಸ್ತಾ ಇದೀನಿ.
ಎಸ್, ಹುಷಾರೇ ಹೋಗಿ ಆಂಟಿ, ಬಾಯ್. ಹ್ಞೂ, ಇವರು
ಇವರು ನನ್ನ ಸಾಕು ತಾಯಿ.
ಓ ಅಯ್ಯೋ ಇವರು
ಅಲ್ಲ ಅಲ್ಲ, ತೋರ್ಸಿಲ್ಲ ಇಲ್ಲಿ, ತೋರ್ಸಿಲ್ಲ ಇಲ್ಲಿ.
ಫ್ರೇಮ್ ಕಿತ್ಕೊತಾನೆ ಮೊಬೈಲ್.
ಹ್ಞೂ ಹೇಳ.
ಹೇಳಕ್ ಹೋದೆ ಹೋಗ್ರಪ್ಪ. ಶೌರ್ಯಂಗೆ ಇವ್ರು ದೇವಕಿ ಆದ್ರೆ ಇವರು ಯಶೋದೆ.
ಹಾಂ, ಓ ಇವನು ಕೃಷ್ಣ ಕೊಡಲು ಕೊಡಕು ತೆಗೆದು ಬಿಡ್ತಾನೆ. ಸರಿ,
ಎಲ್ಲಿಟ್ಟಿರ್ತೀಯ ಮಗ? ಹೇಳ್ಬೇಕು, ಹಿಂಗೆ ಕಾಯ್ತಾ ಇರ್ತೀನಿ, ಹೇಳ್ಬೇಕು.
ಅಲ್ಲೇ ಒಂದು ಇಟ್ಟಿರ್ತಾನೆ ಬತ್ತಳಿಕಿಲಿ.
ಅಯ್ಯೋ
ಕೀರ್ತಿ ದೊಡ್ಡದು ಕಣೋ.
ದೊಡ್ಡದು ಅಲ್ಲದೊಂದು ಮ್ಯಾಚ್ ಆಯ್ತದ, ದೊಡ್ಡ ಕಾಯ್ತಾ.
ಆಂಟಿ ಚೆನ್ನಾಗಿ ಹೇಳೋರೆ, ತುಂಬಾ thanks, ಧನ್ಯವಾದಗಳು.
ಅಲ್ಲೂ acting.
Bye aunty, ಹುಷಾರು, ಹುಷಾರಾಗಿ ಹೋಗಿ.
Bye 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 uncle,
ಫೋನ್ ಮಾಡಿ ಹೋದ್ಮೇಲೆ. Bye uncle.
bye ಕಣ ಶಿವಕುಮಾರ್, ಹುಷಾರು. ಹಾಂ, ಅಲ್ಲೋಗಿ ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರೋ.
ಅಯ್ಯೋ, ನಾನ್ ಬಂದೆ ಅಂತ ಹೇಳ್ಬಿಟ್ಟು ನಾನು ಖಾರ ಕೊಟ್ಟು ಕಳಿಸ್ತಾ ಇದ್ರಲ್ಲ ನೀವು, ನನ್ನ ಉದ್ಧಾರ ಮಾಡ್ತೀರಾ ನೀವು.
ಬಾಯ್. ಹಾಂ, ಉದ್ಧಾರ ಮಾಡಲ್ಲ ಮಗ, ಅವನ್ನ ಉದ್ಧಾರ ಮಾಡೋಣ ಅಂತ.
ಶಿವಣ್ಣ ಓಡ್ ಬಂದ್ಬಿಡು ಬತ್ತೀಯಾ? ನಿಮ್ಮ ಅಕ್ಕನ್ ಕೇಳದೆ ಅನ್ನು. ಮುಂದಿನ ಸತಿ ದೀಪಾವಳಿಗೆ ಇದ್ ಕಳಿಸ್ತೀನಿ ಸೀರೆ.
ಹೋಗ್ಬಾ.
ಮುಂದಿನ ಸತಿ ದೀಪಾವಳಿಗೆ ಸೀರೆ ಕಳಿಸ್ತೀನಿ.
ಡೋರ್ ಹಾಕೊಳ್ಳಿ.
ಹೊಂಟೋದ ಬಿಡಿ ಗೈಸನ್, ಹೋಗ್ಲಿ.
ಬಾಯ್.
ಸದ್ಯ ವ್ಲಾಗ್ ಈಗ ನೆಮ್ಮದಿಯಾಗಿರುತ್ತೆ, ಪೀಸ್ಫುಲ್ಲಾಗಿ.
ಒಬ್ರು ಮಾತಾಡಲ್ಲ ಈಗ, ನನ್ನ ಮುಗ್ರು ಮಾತಾಡ್ಸೋದಪ್ಪ.
ತುಂಬಾ ಇದೆಯಾ?
ಹ್ಞೂ ಮಾತಾಡ್ಸ್ ಮಗ.
10 ನಿಮಿಷ ಇದ್ದೀರಾ?
ಗೈಸ್, ನಾವು ಆಚೆ ತಲಾಟೆ ಮಾಡ್ತಿದ್ದೀವಿ, ಇವರಿಬ್ಬರು ಇಲ್ಲಿ ಕೂರಿಸ್ಬಿಟ್ಟು ಇವರು.
ನೋಡಿ ಅಲ್ಲ ನೋಡಿ, ಚನ್ನರಾಯಪಟ್ಟಣ ಎಷ್ಟು ಡೀಸೆಂಟ್ ಆಗಿ ಕೂತಾರೆ ಚನ್ನರಾಯಪಟ್ಟಣ ಹುಡುಗರು. This is Channarayapatna, ಎಷ್ಟು ಚೆನ್ನಾಗಿ ಡೀಸೆಂಟ್ ಆಗಿ ಕೂತಾರೆ.
ಹಾಂ, Channarayapatna ಅಲ್ಲ, ಅವ್ರ ಮನ್ಸೊಳಗೆ ಅಲ್ಲ.
ಇವ್ರ ಹೆಸರು ಪೃಥ್ವಿ ಅಂತ, ಇವ್ರ ಹೆಸರು ಭಾಸ್ಕರ್ ಅಂತ. ಇವ್ರು ನೋಡಿರ್ತೀರ, ಇವರು ಹೊಸ ಪರಿಚಯ.
ಇವರು ಹೌದು, ನನಗೆ ಹೊಸ ಪರಿಚಯ ಮಗ, ನಾನೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಗೈಸ್, ಮಾಡಿದ್ದ ಏನು ನುಗ್ಗೆಕಾಯಿ ಬೇಳೆ ಸಾಂಬಾರು ಖಾಲಿ ಆಯಿತು. ಈಗ ಮತ್ತೆ ದಾಲ್ ಮಾಡ್ತಾಳೆ ಉದಯ್ ಫ್ರೆಂಡ್ಸ್ಗೋಸ್ಕರ. ಅವರು ಅಲ್ಲಿ ಊಟಕ್ಕೋಸ್ಕರ ಕಾಯ್ತವ್ರೆ.
ಹೇಳಿದ್ದೀನಿ
ದಾಲು ಮತ್ತೆ ಇನ್ನೊಂದ್ಸಲ ಫುಲ್ ಎಫರ್ಟ್, ಪಾಪ ಫುಲ್ ಕಷ್ಟ ಇವತ್ತು ಗಗನಿಗೆ.
3 ದಿನ
ಏನಮ್ಮ?
ಅಳ್ತೆ ಗೊತ್ತಾಗಲ್ಲ ಗೈಸ್.
ಫೋನ್
ಆಮೇಲೆ ಇವ್ರು ಬರ್ತಿರೋದು ನನಗೆ ಹೇಳಿಲ್ಲ.
ಹಾಂ, ಉದಯ್ ಬರ್ತಿರೋದು ಸಡನ್ನಾಗಿ ಬರ್ತೀನಿ ಅಂತ ಹೇಳಿದ್ದವನು, ಮಿಸ್ ಆಗೋಯ್ತು ಅದಕ್ಕೆ.
ಎಷ್ಟು ಹೇಳಿದ್ರು ನಂಬಲ್ಲ.
ಈಗೆಲ್ಲ ಆಯ್ತಮ್ಮ, ಇವೆಲ್ಲ ಏನೋ ಲರ್ನಿಂಗ್ ಲೆಸನ್ಸು. ಏನು ಭಾಸ್ಕರ್ ಅವರೇ ನಿಮ್ಮ ಅನಿಸಿಕೆ? ಕ್ಯಾಮ್ರಾ ಮಾತ್ರ ಯಾಕೆ ಉದಯ್ ವ್ಲಾಗಲ್ಲಿ ಮಾತ್ರ ಮಾತಾಡೋದ ನೀವು?
ನಾವು ನಮ್ಮ ಮಾತ್ರ ಅಷ್ಟೇ, ಅಷ್ಟೇ ಮಾತಾಡೋದು.
ಓ ಮೈ ಗಾಡ್, ಜನ ಈ ಥರ ಡಿಫ್ರೆನ್ಶಿಯೇಟ್ ಮಾಡ್ತಾರಲ್ಲ ಮಗ.
ಹೇಳ್ಕೊ ಬಂದಿದ್ದೀನಿ, ಮಾತಾಡಿ ಅಂತ. ಮಾತಾಡ್ ಕರ್ಕೋಗಲ್ಲ, ವಾಪಸ್ ಬಸ್ ಹಸ್ತೀನಿ.
ಹೇಳ್ಸ್ಕ ಕರ್ಕೊಂಬ ಚಿಕ್ಕಣ್ಣನ ಥರ. ಏಯ್ ಬೇಡ ಬೈ, ಸುಮ್ಮನಿರಿ ಬೈ ಅಂತ ಸಮಾಧಾನ ಮಾಡ್ತಲ್ಲ ಹಾಗೆ.
ಒಂದ್ ಪೆಗ್ ಕುಡಿಯೋ ಬೇಡ ಬೈ. ಬಳೆ
ಗೈಸ್, ಇಷ್ಟು ಕಷ್ಟಪಟ್ಟು ಅಡುಗೆ ಮಾಡಿದ್ಕೂ ಗಗನಂಗೆ ವೇಸ್ಟ್ ಆಗಿಲ್ಲ, ಗಿಫ್ಟ್ ಸಿಕ್ಕಿದೆ
ಆಂಟಿ ನನಗೆ ವರಮಹಾಲಕ್ಷ್ಮಿಗೆ ಮತ್ತೆ ಗೌರಿ ಹಬ್ಬಕ್ಕೆ ಎರಡಕ್ಕೂ ಸೇರಿಸಿ ಬಳೆ ತಕೊಂಡಿದ್ದಾರೆ.
ಗೌರಿ ಹಬ್ಬಕ್ಕೆ. ಏ ಏ ಏ nice green colour,
ತಗೋ ಬಳೆ ನಿಂಗೆ ಅಂತ ಕೊಟ್ಬಿಡೋರು.
S, ಒಂದು ಗ್ರೀನ್, ಒಂದು ಬ್ಲೂ,
ಇಲ್ಲ, ಒಂದ್ ಗ್ರೀನ್ ಇನ್ನೊಂದು ರಾಮ
ಇದ್ಯಾವ colour?
nice nice.
Cyan green.
Turquoise.
Turquoise
ಇದು ಇದು ಗ್ರೀನು, ಇದು ಗ್ರೀನು, ಇದ್ಯಾವ ಗ್ರೀನು? ನಾನ್ ಟರ್ಕಾಯ್ಸ್ ಅಂತ ಕೇಳಿದ್ರೆ ಹಂಗೂ ಕಲರ್ ಇದೆ. ಹಳ್ಳಿಯವ್ರು ಹೆಂಗ್ ಹೇಳ್ತಾರೆ ಟರ್ಕಾಯ್ಸ್?
ಏ ಅಲ್ಲ, ಏ ಟರ್ಕಾಯ್ಸ್ ಏನೋ ಅಂತಾರಲ್ಲ,
ಅದೆಂತ ಟರ್ಕ್ ಅಂತೆ,
turquoise.
ಅದೆಂತ ಟರ್ಕ್ ಅಂತೆ ಅಂತ.
ರಾಮ ಗ್ರೀನ.
ಅಯ್ಯ, ರಾಮ ಗ್ರೀನ್ ಅಲ್ಲ, ಲಕ್ಷ್ಮಣ ಗ್ರೀನ್. ಶಿವಕುಮಾರ್ ಕೇಳಿ ಹೇಳ್ತಾನೆ, ಬಿಡಿಸಿ ಹೇಳ್ತಾನೆ. ಏ ರಾಮ ಗ್ರೀನ್ ಅಲ್ಲ ಮಗ.
ಎರಡು ಸೈಜ್ ತಂದಿರೋದು ಅದನ್ನ.
ಇಲ್ಲ, ಒಂದೇ ಸೈಜ್ 24. ಶಿವಕುಮಾರ್ ಗೊತ್ತಿತ್ತಲ್ಲ ನಾನು 24 ಅಂತ.
Guys, surprise in this vlog. ನಮಗೆ ಗೊತ್ತಿಲ್ಲ, location change, ಎಲ್ಲ ಚೇಂಜ್.
Location change, attire change,
ಫ್ರೆಂಡ್ಸ್ನ ಬಿಟ್ಬಿಟ್ಟು ಓಡ್ ಬಂದ್ಬಿಟ್ಟಿದ್ವಿ.
people change,
People change, friends change,
friends ಏನ್ ಚೇಂಜ್ ಆಗಿಲ್ಲ.
ನಾವಷ್ಟೇ ಚೇಂಜ್ ಆಗಿಲ್ಲ ಗೈಸ್. ಸೊ ಸಡನ್ನಾಗಿ ನಮಗೊಂದು ಶೂಟ್ ಇತ್ತು, ಆ ಶೂಟ್ಗೋಸ್ಕರ ಇಲ್ಲಿ ಬಂದ್ವಿ. ಯಾವುದೋ ಒಂದು ಪ್ರಮೋಷನಲ್ ಶೂಟ್ ಇತ್ತು.
ಅಲ್ಲಿ ಕೆಲಸದಲ್ಲಿ ಇದ್ವಿ, ಅಲ್ಲಿಂದ ಇಲ್ಲಿಗೆ ಬಂದ್ವಿ.
ತುಂಬ ಬೇಕಾಗಿರೋರು ಕೇಳ್ಕೊಂಡ್ರು. ಸೊ ಅದನ್ನ ಮಿಸ್ ಮಾಡೋಕ್ಕಾಗದೆ ನಾವು ಎಲ್ಲೋ ಸಿಟಿಗೆ ಹೋಗಿ ಅಲ್ಲಿಂದ ಓಡ್ ಬಂದ್ವಿ. ಸೊ ಇಲ್ಲಿ ನಾವು ಒಂದು ಗಾರ್ಡನ್
ಸಾಗಿ ರೆಸ್ಟೋರೆಂಟ್ ಅಲ್ಲಿ ಇದ್ವಿ.
ರೆಸ್ಟೋರೆಂಟ್ ಇದ್ವಿ. ಸಾಗ ಅವರು ಸಾಗಿ ಗಾರ್ಡನ್ ರೆಸ್ಟೋರೆಂಟ್ಗೆ ಬಂದಿದ್ದಾರೆ. ನಮ್ಮ ಕ್ಯಾಮ್ರಾ ಮೇಲೆ ಮಳೆ ನೀರು ಬಿದ್ದುಬಿಟ್ಟಿದೆ, ದಯವಿಟ್ಟು ಅಡಚಣೆಗಾಗಿ ಕ್ಷಮಿಸಿ.
ಮಳೆ ಬರ್ತಾ ಇದೆ, ನೆನಿತಾನೇ ಇದೀವಿ.
ಮಳೆ ಏನಿಲ್ಲ, ಸುಮ್ಮನೆ ಡಿಸಲ್ಸು ಡ್ರಿಸ್ಲಿಂಗು ಹೆಂಗೆ ಬರ್ತಾ ಇದೆ, ಚಿನ್ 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 ಚಿನ್.
ಡ್ರಿಸ್ಲಿಂಗ್ ಸುಮ್ಮನೆ ಹನಿತಾ ಇದೆ.
ಗೈಸ್, ಮಳೆ ಬರ್ತಾಯಿದೆ ಮಳೆ ಬರ್ತಾಯಿದೆ ಅಂತ ನಾವು ಹೊರಡಲಿಲ್ಲ. ಕೆಲಸ ಎಲ್ಲ ಮುಗೀತು. ಅದಕ್ಕೆ ಹೊಟ್ಟೆ ಹಸಿತಾ ಇತ್ತು ಅಂತ ಮಧ್ಯಾಹ್ನ ಅನ್ನ ಸಾಂಬಾರು ಅಷ್ಟೇ ತಿಂದಿದ್ದು. ನಾನು
ನಾವು ಚಿಕನ್ ತಿಂತಿಲ್ಲ, ಸೊ ಎಗ್
ಎಗ್ ಆರ್ಡ್ರ್ ಮಾಡ್ಕೊಂಡಿದ್ವಿ. ನಾನು ಬೇರೆ ಜಿಮ್ಗೆ ಹೋಗ್ಬಿಡ್ತೀನಲ್ಲ, ಸಾಕಾಗಲ್ಲ ಫುಡ್ಡು, ಪ್ರೋಟೀನ್ ಏನಾರು ತಿನ್ನಬೇಕು, ಇಲ್ಲ ಬೇಗ ಹೊಟ್ಟೆ ಹಸ್ಕೊಬಿಡುತ್ತೆ, ಎನರ್ಜಿ ಎಲ್ಲ ಲಾಸ್ ಆಗಿಬಿಡುತ್ತೆ. ಅದಕ್ಕೆ ಇವಾಗ ಎಗ್ ಏನೋ ಪೆಪ್ಪರ್ ಎಗ್ಗೇನೋ ಆರ್ಡ್ರ್ ಮಾಡ್ಕೊಂಡು, ಮತ್ತು ಇನ್ನೊಂದು Egg chilli, ಮತ್ತು ಇನ್ನೊಂದು ಪಿಜ್ಜಾ ಏನೋ ಆರ್ಡ್ರ್ ಮಾಡಿದ್ವಿ.
chilli.
ತಿನ್ಕೊಂಡು ಮನೆಗೆ ಹೋಗ್ತೀವಿ. ಅಲ್ಲಿ ಉದಯ್ ಬಂದಿದ್ದೆ ಪಾಪ, ಅವ್ರಿಗೂ ಟೈಮ್ ಕೊಡೋಕ್ಕಾಗಲ್ಲ ಗೈಸ್. ಉದಯ್ ಅವ್ನ ಫ್ರೆಂಡ್ಸ್ ಈಗ ಊರಿಗೆ ಹೋಗಿದ್ದಾರೆ, ಅಂದರೆ ಹೊರಟಿದ್ದಾರೆ ಚನ್ನರಾಯಪಟ್ಟಣಕ್ಕೆ. ಶೌರ್ಯ ಮತ್ತು ಶಿವಕುಮಾರ್ ನಮ್ಮ ಮನೇಲಿದ್ದಾರೆ. ಈಗ ಹೋಗಿ ಅವ್ರಿಗೆ ಕ್ಲಾಸ್ ತಗೋಬೇಕು, ಏನರ ಮಾಡ್ತೀರಾ ನಮ್ಮ ಮನೇಲಿ ಅಂತ. ಅಲ್ಲಿಗೆ ಇವತ್ತಿನ ನಮ್ಮ ಡಯಟು ಆ್ಯಂಡ್ ನನ್ನ ಜಿಮ್ಮು ಗೋವಿಂದ ಆಗಿದೆ ಗೈಸ್. ಒಂದು ಪಿಜ್ಜಾ ತಿಂತಾಯಿದ್ದೀವಿ. ಸಾರಿ,
ಪಿಜ್ಜಾಲೇನು ಚೀಸ್ ಇಲ್ಲ ಜಾಸ್ತಿ,
ಚೀಸ್ ಇಲ್ವಾ?
ಚೀಸಿ ಹಾಗೆ ಇಲ್ಲ ನೋಡು,
ಇಲ್ಲಿ ನೋಡು,
ಅಷ್ಟೊಂದಿಲ್ಲ.
ತೋರ್ಸು ರೀಲದು.
ಫುಲ್ ರೀಲ್ ಇನ್ಸ್ಟಾಗ್ರಾಮಲ್ಲಿ ನೋಡಿ
ನಾನಿನ್ನ ಕಂಡೆ. Bye guys.
Guys.
ಟಾಡಾ.
ಇದು ಸಚಿನ್ ಮಾಡಿರೋ ಎಗ್ ಬುರ್ಜಿ ಅಂತೆ. ಅರ್ಶನ ಏನಮ್ಮ?
ಏ ಅವೆಲ್ಲ ಏನೂ ಇಲ್ಲ, ಎಗ್ ಬುರ್ಜಿ ಅಷ್ಟೇ, ಎಗ್ ಬುರ್ಜಿ ಅಷ್ಟೇ. ಅದಕ್ಕೆಲ್ಲ ಏನಿಲ್ಲ. ಈರುಳ್ಳಿ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ಎಣ್ಣೆ ಹಾಕಿ ಫ್ರೈ ಮಾಡಿಬಿಟ್ಟು ಸ್ಕ್ರಾಂಬಲ್ ಮಾಡಿದ್ದೀನಿ. ಎಗ್ ಬುರ್ಜಿ ಒಳ್ಳೇದು ಮಾಡ್ತಾನೆ ಮಗ, ನೀನು ಇದೆಯಲ್ಲ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತಾನ? ನಾವು ಜೊತೆಗಿರ್ತೀವಿ ಅಂತ ಹೇಳಿ ಗೊತ್ತಿದ್ದುವೆ ಹಿಂಗೆಲ್ಲ ಮಾಡ್ಕೊಂಡು ಹೊಟ್ಟೆ ಉರಿಸ್ತಲ್ಲ ನಮ್ಗೆ.
ಲೋ ನಾನು ನಿಜ 4 ಜನ ಕೇಳಿಲಿ, 4 ಜನ ಅಂದ್ಬಿಟ್ಟು 4 ಮೊಟ್ಟೆ ಹಾಕಿದೆ ಗೈಸ್, ಒಬ್ಬೊಬ್ರು ಒಂದು ಮೊಟ್ಟೆ ಅಂತ. ನನ್ನ ಮಗ ತಿನ್ನಲ್ಲ ಅಂತ ಮರ್ತ್ಕೊಬಿಟ್ಟಿದ್ದೀನಿ. ಸಾರಿ ಶಿವಕುಮಾರ್, ನಿನ್ ಬದಲು ನಾನು ತಿನ್ಕೋತೀನಿ.
ಒಬ್ಬ ಮಗ, ಇಬ್ರು ತಿನ್ನಲ್ಲ, ಇಬ್ರು ತಿನ್ನಲ್ಲ, ಅದು ಗೊತ್ತಾಗಿಲ್ಲ ನಿನ್ಗೆ.
That is the master plan.
ಇಬ್ರು ತಿನ್ನಲ್ಲ.
ಹೋಗಿ
ಮಾಸ್ಟರ್ ಪ್ಲಾನ್ ಅಂತೆ ನಮ್ಗೆ. ಹಿಂಗ್ ಮಾಡ್ಸ್ಕೊಂಡ್ ಮಾಡ್ತಾ ಹೊಟ್ಟೆ ಉರ್ಸೋದು ನಮ್ಗೆ. ನಮ್ಗೆ ಈಗ ಏನೋ ಅದೇನೋ ರೊಟ್ಟಿ ಅದೇ ಒಂಚೂರು, ಅದಕ್ಕೊಂಚೂರು ಉಪ್ಪು ಸರ್ಕಾರ ಹಾಕ್ಬಿಟ್ಟು ಕೊಡ್ತಾರೆ.
ಅದಕ್ಕೆ ಉಳ್ಳಿ ಜಿಂಕೆ ಐತಂತೆ, ಜಿಂಕೆ
ಅದೇನೋ ಉಳ್ಳಿ ಜಿಂಕೆ ಅದು ತಿನ್ಬೋದ ನಾನು?
ಗೈಸ್.
ಏ ಉಳ್ಳಿ ಜಿಂಕೆ ಅಲ್ಲ ಅದು.
ಶೌರ್ಯ ಅವ್ರ ಅಮ್ಮ ತಂದು ಕೊಟ್ಟಾರೆ ಉಳ್ಳಿ ಜಿಂಕೆ ಅಂತೆ,
ಉಳ್ಳಿ ಉಳ್ಳಿ ಜುಣ್ಕ, ಉಳ್ಳಿ ಜುಣ್ಕ.
ಉಳ್ಳಿ ಜುಣಕ ಅಂತೆ ಗೈಸ್. ಚೆನ್ನಾಗಿದೆ ಆಕ್ಚುಲಿ, ಒಂದ್ಸತಿ ಟ್ರೈ ಮಾಡಿ ರೊಟ್ಟಿಗೆ.
ಏಯ್ ಆಕ್ಚುಲಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೋಡಕ್ಕೆ ಒಳ್ಳೆ ಕುಂಬಳಕಾಯಿ ಪಲ್ಯ ಥರ ಇದೆ.
ಅದಕ್ಕಿಂತ ಇದು ಸೂಪರ್ ಆಗಿದೆ ನೋಡೋದ.
ಯಾ ಅದೇನ್ ಕಲರ್ ಇಲ್ಲ,
ತೋರ್ಸದ್ನ ಏನದು ಅದ್ರಲ್ಲಿ ಏನಿಲ್ಲ ಅದ್ರಲ್ಲಿ. ಏನಾರು ಹಾಕಿದ್ಯಾ ಶಿಷ್ಯ?
ಟೇಸ್ಟ್ ಇರುತ್ತೆ, ಟೇಸ್ಟ್ ಇರುತ್ತೆ, ಟೇಸ್ಟ್ ಇರುತ್ತೆ.
ಸಚಿನ್ ಮಾಡೋ ಏನು ಎಗ್ ಬುರ್ಜಿ ಈ ತರ
ಖಾಲಿ ಎಗ್ ಬುರ್ಜಿ.
ಪೆಪ್ಪರ್ ಪೌಡರ್ ಹಾಕ್ದ.
ಇರುತ್ತೆ.
ನಾನು ಪೆಪ್ಪರ್ ಪೌಡರ್ ಹಾಕ್ಬೇಕಾಯ್ತು, ಅಲ್ಲಿ ಹುಡುಕ್ಬೇಕಿಲ್ಲ, ಅವಳು ಕರಿಬೇಕು ಅಂದ್ಬಿಟ್ಟು ನಂಗೆ ಗೊತ್ತಾಗಿಲ್ಲ, ಹಾಕ್ಬಿಟ್ಟೆ.
ಲೋ ಏನು ಇಲ್ಲ ಕಲ್ಲ ಅಲ್ಲಿ ಪಾಪ.
ಅಲ್ಲಿರೋದೇ ಎರಡು ಡಬ್ಬ, ಒಂದ್ ಡಬ್ಬ ಪೆಪ್ಪರ್ ಪೌಡ್ರು.
ಈಗ ಬೇಕಾ ತಿನ್ನಿ, ಇಲ್ಲ ತಿಂತೀನಿ.
ಒಬ್ನೇ ತಿನ್ಕತಾನಂತೆ ಬೇಕಾರೆ. ಅದಕ್ಕೆ ಮಾಡ್ಕೊಂಡ್ರೆ ನಾಲ್ಕು ನಾಲ್ಕು ಜನಕ್ಕೆ ನಾಲ್ಕು ಅಂತ ಮಾಡಿಲ್ಲ, ಒಬ್ಬಂಗೆ ನಾಲ್ಕು ಅಂತ ಮಾಡಿಲ್ಲ.
ಅಲ್ಲ ಅನ್ನ ಅನ್ನ ಅಲ್ಲ ಅನ್ನ ಅನ್ನ ಮಾಡೋನ ಗೊತ್ತಿಲ್ಲ, ಅಕ್ಕಿ ಮಾಡ್ಬಿಟ್ಟು ಬೇಕಾರ್ ತಿನ್ನಿ.
ಎಲ್ಲ ಕೇಳಿದ್ದು ಈಗ ನಾನು ಒಬ್ಬನೇ ತಿಂತೀನಿ.
ನೋಡಿಯಪ್ಪ.
ಗೈಸ್, ಇವತ್ತು ನಾನು ಎರಡೆರಡು ಥರ ಸಾರು ಮಾಡಿ ಈಗ ಒಂದ್ ಥರದ ಟೇಸ್ಟ್ ಮಾಡಿದ್ದಾರೆ, ಇನ್ನೊಂದ್ ಥರದ ಟೇಸ್ಟ್ ಮಾಡ್ತಾರೆ. ಹಿಂಗ್ ಡೈರೆಕ್ಟ್ ಗ್ಯಾಸ್ ಇಡಬೇಡಿ ಸಚಿನ್ ಗಗನ್ ಅವ್ರೆ,
ಉಯ್ ಗೈಸ್, ಏನ್ ಸಚಿನ್ ಗಗನ್ ಅವ್ರು ಹೆಂಗ್ ಮಾಡ್ತಾ ಇದೀರಾ ನೀವು? ಹೊಯ್ ಹೊಯ್, ಫುಲ್ ಶಕ್ತಿ ಯಪ್ಪ.
ಹಂಗೆಲ್ಲ ಇಡಬಾರ್ದು.
ಹೊರಡಿ ಅವ್ರ ಮೊಟ್ಟೆನ ಅಲ್ಲ ಕಣೋ, ಮೊಟ್ಟೆನ ಅಷ್ಟು ನೀಟಾಗಿ ಮಾಡ್ಕೊಬಿಟ್ಟೆ ನಮ್ಮ ನೋಡು, ಬೇಕಾ ಬಿಟ್ಟು ಎಸಿದಾರೆ ಎಸ್ತಾಡ್ತಾವ್ರ ಇಬ್ರು.
ಉಯ್ ನೋಡೋದು ಎದುರ್ಕೊಳ್ಳೋದೇ ಇಲ್ಲ, ನಾವು ಹಂಗಾಡ್ತೀವಿ.
ಬೇಕಾಬಿಟ್ಟೆ.
That is a punishment.
ಬನ್ನಿ ಇಲ್ಲಿ, ನಿಮ್ ಕೈ ಹಿಡಿಸ್ತೀನಿ
ಅಯ್ಯೋ, ಒಂದೊಂದು ಪ್ಲೇಟ್ ತಗೊಳ್ಳಿ, ಪ್ಲೇಟ್ ತಗೋ.
ಶೌರ್ಯ ಅವರಮ್ಮ ರೊಟ್ಟಿನೂ ತಂದು ಕೊಟ್ಟಿದ್ದಾರೆ ಹುಳ್ಳಿ ಜಿಂಕೆ ಜೊತೆ.
ಅದು ಹುಳಿ ಜಿಂಕ ಇರುತ್ತಲ್ಲ, ಅದನ್ನ ಬಿಸಿ ಮಾಡಿ ತುಪ್ಪದ ಜೊತೆ ತಿನ್ಬೇಕು.
ತೊಳಿ.
ಹಾಂ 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 ಹಾಂ, ಈಗ ಗೊತ್ತಾಯಿತು, ಅಕ್ಕಿ ರೊಟ್ಟಿ ಅಕ್ಕಿ ಜೊತೆ ಹುಳ್ಳಿ ಜುನ್ಕ.
ಆದ್ರೆ ನಮಗೆ ಅಕ್ಕಿ ರೊಟ್ಟಿ ಹಿಂಗೆ ತಿಂದ ಅಭ್ಯಾಸ ಇಲ್ಲ, ಮಸಾಲೆ ರೊಟ್ಟಿ ತಿಂದೆ ಅಭ್ಯಾಸ. ಅಕ್ಕಿ ರೊಟ್ಟಿ ಅಂದ್ರೆ ಹಿಂಗೆ ಮಾಡೋದೇ ಇಲ್ಲ ನಮಗೆ.
ಹಾಂ ಸುಮ್ಮನಿರ.
ಇನ್ನೊಂದು 3 ಸರ್ತಿ ಹೇಳ್ತೇನೆ ಬಿಟ್ರೆ.
ಇನ್ನೊಂದು
ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ ಹೆಂಗೆ ಮಗ?
ಪದೇ ಪದೇ ಕೇಳಬಾರ್ದು.
ಪದ್ ಪದೇ ಕೇಳಬಾರ್ದು.
ಸಾಯೋದ್ರ ಬಗ್ಗೆನೇ ಮಾತಾಡಿ.
ಗೈಸ್, ನಾವಿವಾಗ ಹುಳಿ ಜಿಂಕೆ ತಿಂತಾ ಇದೀವಿ.
ಏ ಗೈಸ್, ಅಪಾರ್ಥ ಮಾಡ್ಕೊಬಿಟ್ರೆ ಜಿಂಕೆ ತಿಂತಾ ಇದೀವಿ ಅಂತ.
ಹುಳಿ ಜೀನಿಕ. ಹ್ಞೂ, ಫಾರೆಸ್ಟ್ ಆಫೀಸರ್ ಆಮೇಲೆ
ಹುಳ್ಳಿ ಕಾಳು ಪೌಡರ್ ಮಾಡಿರೋದ್ನ ಸಮಥಿಂಗ್ ಏನೇನೋ ಹಾಕಿ ಚಟ್ನಿ ಅಂತ ಹೇಳ್ತಾರಂತೆ.
ಪಲ್ಯ ಥರ ಮಾಡಿರೋದು
ಚಟ್ನಿ, that is chutney.
ಹುಳಿ ಜಿನ್ಕ ಜಿನ್ಕ ಜಿಮ್ಕಾರೆ.
ಖಾರ, ಹುಳಿಗಾರ.
ಬೇಡ ಕಣೋ, ಊಟ ಮಾಡಿದ್ವಿ ಸುಮ್ಮನಿರೋ.
ಬೇಡ. Okay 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 Shivakumar. ಹೆಂಗೈತೆ ಟೇಸ್ಟು ಶಿವಕುಮಾರ್?
ತುಂಬಾ ಚೆನ್ನಾಗಿದೆ.
ಹಾಂ, ನಮ್ಮ ಅಪ್ಪನ ಥರ ಹೇಳ್ತೀಯಲ್ಲ ಮಗ,
Girija aunty, thank you very much.
ನಮ್ ನಮ್ಮ ಅಪ್ಪ
ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. Okay, ಚೆನ್ನಾಗಿದೆ.
Okay okay.
ಎಲ್ಲ ಸುಮ್ಮನೆ ಬಿಡಿ.
ನಂಗೆ ಅಷ್ಟೇ ಹೇಳಕ್ ಬರೋದು, ನಂಗೆ ಅಷ್ಟೇ ಹೇಳಕ್ ಬರೋದು.
ಗೈಸ್, ಹೊಟ್ಟೆ ತುಂಬ ಉಂಡಾಯಿ ಖಾಲಿ ಮಾಡ್ತಾನೆ ನೋಡಿ ಮೆತ್ತಿಗೆ. ಹಾ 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 ಹಾ.
ಕಳ್ಳ
ಲೇ ಕಳ್ಳ,
ಒಂದು 100 ಸತಿ ಹೇಳಿದೆ, ತಿಂದ್ಬಿಟ್ಟಿಲ್ಲ ಇಡೋದು.
ಏನಂತ? ಏನ ನಾನೆಲ್ಲ ತಿಂದಿರೋದು ಮಗ, ಕೇಳು ಯಾರು ಇಟ್ಟಿರೋದು ಹೇಳು.
ಬುರ್ಜಿನ ಮಾಡ್ದವನು ಯಾರನ್ನ ಮಾಡ್ಲಿ, 100 ಸತಿ ಹೇಳ್ದೆ ತಾನೆ.
ಏನಂತ?
ಒಂದ್ ಸತಿ ಬೈ ಚೆನ್ನಾಗಿ ಮಾಡಿದೀನಿ, ಚೆನ್ನಾಗಿ ಮಾಡಿದೀನಿ ಅಂತ.
ಹ್ಞೂ, ಚೆನ್ನಾಗಿ ಮಾಡೀನಿ ಅದಕ್ಕೆ.
ಚೆನ್ನಾಗಿ ಮಾಡಿರ್ಲಿಲ್ಲ ಅಲ್ಲ, ಅವಳು ಕೇಳ್ಬೇಕು
ಚೆನ್ನಾಗಿತ್ತಲ್ಲಮ್ಮ ಎಗ್ ಬುರ್ಜಿ?
ಇಲ್ವಾ
ಹೆಂಗೆ
ನೀನ್ ಹಂಗೆ ಹೇಳ್ಬಿಟ್ಟಿರ್ತೀಯ. ಆಗ್ಲೇ ಲೊಚ್ಚೆ ಹೊಡೆದಿಕ್ಕೆ ಎದುರ್ಕೊಬಿಟ್ಲು. ಈಗ ಬೇಡ ಅಂದ್ರೆ ಬಿಡ್ತಾಳ.
ಡ್ರಾಮಾ. ಹೋಗು, ನಾಳೆ ಹೋಗಿ ಬಾಲ್ ಹಿಡಿಯು, ನಾಳೆ ಹೋಗಿ ಬಾಲ್ ಹತ್ಕೊಡು ಹೋಗಿ.
ಕಸ ಹಾಕೊಂಡು ಹೋಯ್ತಾವ.
ನಾಳೆ ಟೂರ್ನಮೆಂಟ್ ಆಡೋಕೆ ಹೋಯ್ತಾನಂತೆ guys, cricket tournament. All the best ಹೇಳಿ ಶಿವಕುಮಾರ್ಗೆ, ಕಪ್ ಗೆದ್ಕೊ ಬರಲಿ.
ನಾವು ಹೇಳೋದು ಗೆದ್ಬಿಟ್ಟಿರ್ತೀವಿ.
ಇಲ್ಲ ಸ್ಟ್ಯಾಂಪೇಡಲ್ಲಿ ಆಗಲ್ವ ನಿನ್ ಗೆದ್ರೆ? ನಿನ್ ಗೆದ್ರೆ ಸ್ಟ್ಯಾಂಪೇಡಲ್ಲಿ ಆಗಲ್ವಾ?
ಅದೆಲ್ಲ ಫುಲ್ ಕಂಟ್ರೋಲ್ ಸಿಚುವೇಶನ್ಸ್ ಮಾಡೋದು ನಾವು.
ಫುಲ್ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಬಿಟ್ಟಿದ್ದೀರಾ,
ಯಾಕೆಂದ್ರೆ ಹೋದ್ ಸತಿ ಆಗ್ಲೇ ಗೆದ್ದು ಗೊತ್ತಾಗಿದೆ
ಯಾರು ಬರಲ್ಲ ಅಂತ, ಯಾರು ಬರಲ್ಲ ಅಂತ.
ಎಷ್ಟು ಆಗುತ್ತೆ ಅಂತ ಹೋದ್ ಸತಿ ಗೆದ್ದಾಗ್ಲೇ ಗೊತ್ತಾಗಿದೆ. ಈ ಸತಿ ಕಂಟ್ರೋಲ್ ಮಾಡ್ಕೋತೀವಿ.
ನೀವು 10 ಜನ ಇರ್ತೀರಾ, ಕೂತ್ಕೋತೀರಾ, ಫೋಟೋ ತೆಗಿತಾರೆ, ಸ್ಟೇಟಸ್ ಹಾಕತ್ತಾರೆ, ಹೋಯ್ತಾರೆ.
40 ಜನ ಟೂರ್ನಮೆಂಟ್.
ಲೈ ಗೆದ್ರೆ 10 ಜನ ಕಪ್ಪು ಬರೋದೇ, 40 ಜನ ನಿಂತ್ಕೋತೀರಾ? ಆಯ್ತು ಹೋಗು.
ಏನ್ ಹುಡುಕ್ತಾ ಇದೆಯೋ?
ಇದು ಯಾವ ಮನ್ಸ ಗುರು, ಅವನಿಗೆ ಗೊತ್ತಿಲ್ಲ ಏನು ಹುಡುಕ್ತಾವನೆ ಅಂತ ಹುಡುಕ್ತಾವನೆ. ಅಯ್ಯಪ್ಪ, ತಿಂದ್ಬಿಟ್ಟವನೇ ಗೈಸ್, ಅದಕ್ಕೆ ಮರ್ತೋಗ್ಬಿಟ್ಟವನೆಲ್ಲ. ನಾವು ತಿಂದಿದ್ದೀವಿ ಮಗ.
ನನಗೇನು ಜಾಸ್ತಿ ಇದೆಯಾ?
ಹ್ಞೂ, 2 ರೊಟ್ಟಿ 2 ಹುಳ್ಳಿ ಜುಂಕ ಎಲ್ಲ ಇವನೇ ತಿಂದವನು ಗೈಸ್.
ಈಗ ನಾನು ಹೋದ್ಮೇಲೆ ಬೊಬ್ಬರು ಫುಲ್ ನೋಡ್ಕೊಂಡು ಅರ್ಥ ಮಾಡ್ಕೊಂಬನಿಕೋ.
ಏ ಬಿಸಿಲಿಗೆ
Good night.
ಎಷ್ಟು ಕಿಚ್ಚಾಡ್ತಿರೋ ವಿಡಿಯೋದಲ್ಲಿ.
ನಿನ್ನೆ ಕಿರ್ಚಾಡಲ್ಲ ಮಗ ಯಾರು.